ಬಿಹಾರದ 14 ವರ್ಷದ ಬಾಲಕ ವಿಶ್ವದ ಗಮನ ಸೆಳೆದಿದ್ದಾನೆ. ಪ್ರಪಂಚದ T20 ಲೀಗ್ಗಳಲ್ಲಿ ಹೆಚ್ಚಿನ ಜನಪ್ರಿಯತೆಯನ್ನು ಹೊಂದಿರುವಂತಹ ಇಂಡಿಯನ್ ಪ್ರೀಮಿಯರ್ ಲೀಗ್ IPLನಲ್ಲಿ ಅತಿ ವೇಗದ ಶತಕ ಸಿಡಿಸಿದ ಎರಡನೇ ಬ್ಯಾಟರ್ ಆಗಿಯೂ ಮತ್ತು ಭಾರತದ ಮೊದಲ ಬ್ಯಾಟರ್ ಆಗಿಯೂ ಹೊಮ್ಮಿರುವಂತಹ ವೈಭವ್ ಸೂರ್ಯವಂಶಿ ಎಲ್ಲರನ್ನ ನಿಬ್ಬೆರಗಾಗಿಸಿದ್ದಾರೆ. ರಾಜಸ್ಥಾನ್ ರಾಯಲ್ಸ್ನ ಸಂಜು ಸ್ಯಾಮ್ಸನ್ ಅವರು ಗಾಯಗೊಂಡಂತಹ ಬಳಿಕ ಅವಕಾಶ ಪಡೆದಾಗ ಸೂರ್ಯವಂಶಿಗೆ 14 ವರ್ಷ 23 ದಿನಗಳಾಗಿದ್ವು. ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಆಡಿದ ಮೊದಲ ಮ್ಯಾಚ್ನಲ್ಲಿಯೇ ವೇಗದ ಬೌಲರ್ ಶಾರ್ದುಲ್ ಠಾಕೂರ್ ಅವರಿಗೆ ಮೊದಲ ಬಾಲ್ನಲ್ಲೇ ಸಿಕ್ಸರ್ ಹೊಡೆಯುವ ಮೂಲಕ IPLನಲ್ಲಿ ಶುಭಾರಂಭ ಮಾಡಿದಂತಹ ಸೂರ್ಯವಂಶಿ 20 ಎಸೆತಗಳಲ್ಲಿ 34 ರನ್ ಗಳಿಸಿ, ಅಂದರೆ 3 ಸಿಕ್ಸರ್ 2 ಫೋರ್ಗಳನ್ನು ಹೊಡೆದು ಸ್ಟಂಪ್ ಔಟ್ ಆಗಿ ಕಣ್ಣೀರು ಹಾಕುತ್ತಾ ಹೊರ ಹೋಗಿದ್ರು. ಆದರೆ ಬಲಿಷ್ಠ ಗುಜರಾತ್ ಟೈಟನ್ಸ್ ವಿರುದ್ಧ ನಡೆದಂತಹ ಸೋಮವಾರದ ಪಂದ್ಯದಲ್ಲಿ ಸವಾಲಿನ ಮೊತ್ತವನ್ನು ಬೆನ್ನು ಹತ್ತಿದ ರಾಜಸ್ಥಾನ್ ರಾಯಲ್ಸ್ ಲೀಲಾಜಾಲವಾಗಿ ಗೆಲುವನ್ನು ಪಡೆದುಕೊಂಡಿತು. ವೈಭವ್ ಅವರ ಆರ್ಭಟವೇ ಇದಕ್ಕೆ ಕಾರಣ. 209 ರನ್ಗಳ ಗೆಲುವಿನ ಗುರಿ ತಲುಪುವಲ್ಲಿ ಯಶಸ್ವಿಯಾದಂತಹ ರಾಜಸ್ಥಾನ್ ರಾಯಲ್ಸ್ 166 ರನ್ಗಳ ಮೊದಲ ವಿಕೆಟ್ ಜೊತೆಯಾಟ ಕೂಡ ನೀಡಿದ್ದು ವಿಶೇಷ. ಯಶಸ್ವಿ ಜೈಸ್ವಾಲ್ ಅವರೊಂದಿಗೆ ಕಣಕ್ಕಿಳಿದಿದ್ದಂತಹ ವೈಭವ್ ಅವರೇ 101 ರನ್ ಕಲೆ ಹಾಕಿದ್ದು ಆಕರ್ಷಕ ಆಟ. 35 ಎಸೆತಗಳಲ್ಲಿ ಶತಕ ಪೂರೈಸಿದಂತಹ ವೈಭವ್ ಅವರ ಬ್ಯಾಟ್ನಿಂದ ಬರೋಬ್ಬರಿ 11 ಸಿಕ್ಸ್ 7 ಫೋರ್ಗಳು ಸಿಡಿದವು. ಯಾವುದೇ ಬೌಲರ್ ಎನ್ನದೇ ಬೌಂಡರಿ ಮೇಲೆ ಬೌಂಡರಿಯನ್ನು ಬಾರಿಸಿದ್ರು. ಘಟಾನುಘಟಿ ಬೌಲರ್ಗಳ ಬೆಂಡೆತ್ತಿದ್ರು. ಮೊದಲ ಪಂದ್ಯವಾಡ್ತಿದ್ದಂತಹ ಕರೀಂ ಜನತ್ ಅವರು ಎಸೆದ ಓವರ್ನಲ್ಲಿ 30 ರನ್ ಗಳಿಸಿಬಿಟ್ರು. ಅನುಭವಿ ಇಶಾಂತ್ ಶರ್ಮಾ ಅವರಿಗೆ ಒಂದೇ ಓವರ್ನಲ್ಲಿ 28 ರನ್ ಹೊಡೆದ್ರು. ಮೊಹಮ್ಮದ್ ಸಿರಾಜ್, ಇಶಾಂತ್ ಶರ್ಮಾರಂತಹ ಘಟಾನುಘಟಿ ಬೌಲರ್ಗಳು ಬೆಚ್ಚಿ ಬಿದ್ದರು. ರಾಶಿದ್ ಖಾನ್, ಪ್ರಸಿದ್ಧ ಕೃಷ್ಣ ಅವರಿಗೂ ಕೂಡ ವೈಭವ್ ಹೆದರಲಿಲ್ಲ. ಪರ್ಪಲ್ ಕ್ಯಾಪ್ ರೇಸ್ನಲ್ಲಿರುವ ಕರ್ನಾಟಕದ ಪ್ರಸಿದ್ಧ ಕೃಷ್ಣ ಅವರು ವೈಭವ್ ಅವರ ವಿಕೆಟ್ ಪಡೆದರೂ ಕೂಡ ಅಷ್ಟರಲ್ಲಿ ವೇಗದ ಶತಕವನ್ನು ಸಿಡಿಸಿ ಆಗಿತ್ತು. ಆರ್‌ಆರ್ ಗೆಲುವು ಬಹುತೇಕ ನಿರ್ಧಾರವಾಗಿತ್ತು. 15.5 ಓವರ್ಗಳಲ್ಲೇ ಮ್ಯಾಚ್ ಮುಗಿದಿತ್ತು. ಆಡಿದ ಕೆಲವೇ ಕೆಲವು ಮ್ಯಾಚ್ಗಳಲ್ಲಿಯೇ ದಾಖಲೆಗಳ ಮೇಲೆ ದಾಖಲೆ ಬರೆದಿದ್ದಾರೆ ವೈಭವ್ ಸೂರ್ಯವಂಶಿ. IPLನಲ್ಲಿ ಅತಿ ವೇಗದ ಶತಕ ಗಳಿಸಿದಂತಹ ಭಾರತೀಯ ಬ್ಯಾಟರ್ ಎಂಬ ಹೆಗ್ಗಳಿಕೆ ಈವರೆಗೆ ಯೂಸಫ್ ಪಠಾಣ್ ಅವರಿಗಿತ್ತು. 2010ರ IPLನಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ ಆರ್‌ಆರ್ ಪರ ಯೂಸೆಫ್ ಪಠಾಣ್ ಅವರು 37 ಎಸೆತಗಳಲ್ಲಿ ಶತಕವನ್ನು ಬಾರಿಸಿದ್ರು. ಅದನ್ನು ಸೂರ್ಯವಂಶಿ ಅಳಿಸಿ ಹಾಕಿದ್ದಾರೆ. 37 ಎಸೆತಗಳಲ್ಲೇ ಶತಕ ತಮ್ಮದಾಗಿಸಿಕೊಂಡಿದ್ದಾರೆ. IPLನಲ್ಲಿ ಶತಕ ಗಳಿಸಿದಂತಹ ಅತ್ಯಂತ ಕಿರಿಯ ಆಟಗಾರ ಎಂಬ ದಾಖಲೆಯು ಕೂಡ ಸೂರ್ಯವಂಶಿ ಅವರದಾಗಿದೆ. 14 ವರ್ಷ 32 ದಿನಗಳ ವಯಸ್ಸಿನಲ್ಲಿ ಸೂರ್ಯವಂಶಿ ಶತಕವನ್ನು ಗಳಿಸಿದರೆ, ಇದಕ್ಕೂ ಮೊದಲು 19 ವರ್ಷ 253 ದಿನಗಳ ವಯಸ್ಸಿನಲ್ಲಿ ಮನೀಶ್ ಪಾಂಡೆ ಅವರು ಡೆಕ್ಕನ್ ಚಾರ್ಜರ್ಸ್ ವಿರುದ್ಧ 2009ರಲ್ಲಿ RCB ಪರ ಶತಕವನ್ನು ಹೊಡೆದಿದ್ರು. ಅಷ್ಟೇ ಅಲ್ಲದೆ T20 ಸ್ವರೂಪದ ಕ್ರಿಕೆಟ್ನಲ್ಲಿ ಶತಕ ಗಳಿಸಿದಂತಹ ಅತ್ಯಂತ ಕಿರಿಯ ಆಟಗಾರ ಎಂಬ ಹೆಗ್ಗಳಿಕೆಗೂ ಕೂಡ ಸೂರ್ಯವಂಶಿ ಪಾತ್ರರಾಗಿದ್ದಾರೆ. 2013ರಲ್ಲಿ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ ಪಶ್ಚಿಮ ವಲಯ ಪಂದ್ಯದಲ್ಲಿ ಮುಂಬೈ ವಿರುದ್ಧ ಶತಕ ಗಳಿಸಿದಂತಹ ಮಹಾರಾಷ್ಟ್ರದ ವಿಜಯ್ ಜೋಲ್ ಅವರು T20ಯಲ್ಲಿ ಶತಕ ಮಾಡಿದಂತಹ ಅತ್ಯಂತ ಕಿರಿಯ ಎಂಬ ದಾಖಲೆಯನ್ನು ಹೊಂದಿದ್ರು. 18 ವರ್ಷ 118 ದಿನಗಳಲ್ಲಿ ವಿಜಯ್ ಶತಕವನ್ನು ಗಳಿಸಿದ್ದೇ ಈವರೆಗಿನ ರೆಕಾರ್ಡ್ ಆಗಿತ್ತು. ಒಟ್ಟಾರೆಯಾಗಿ ವೈಭವ್ ಸಿಡಿಸಿದ್ದು IPL ಇತಿಹಾಸದಲ್ಲೇ ಎರಡನೇ ಅತಿ ವೇಗದ ಶತಕ. 2013ರಲ್ಲಿ ಪುಣೆ ವಾರಿಯರ್ಸ್ ವಿರುದ್ಧ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪರ ವೆಸ್ಟ್ ಇಂಡೀಸ್ ಆಟಗಾರ ಕ್ರಿಸ್ ಗೇಲ್ ಅವರು 30 ಎಸೆತಗಳಲ್ಲಿ ಗಳಿಸಿರುವಂತಹ ಶತಕ ಮೊದಲ ಸ್ಥಾನದಲ್ಲಿದೆ. ಕಿರಿಯ ವಯಸ್ಸಿನಲ್ಲೇ IPLಗೆ ಪಾದಾರ್ಪಣೆ ಮಾಡಿದ ಖ್ಯಾತಿ ಸೂರ್ಯವಂಶಿಯವರದಾಗಿದೆ. ಈ ಸಾಧನೆ ಇದಕ್ಕಿಂತ ಮೊದಲು ಪ್ರಯಾಸ್ ರೇ ಬರ್ಮಾ ಅವರದಾಗಿತ್ತು. 2019ರಲ್ಲಿ ಪ್ರಯಾಸ್ ಅವರು RCB ತಂಡಕ್ಕಾಗಿ ಆಡಿದಂತಹ ಸಂದರ್ಭದಲ್ಲಿ ಅವರಿಗೆ 16 ವರ್ಷ 157 ದಿನಗಳಾಗಿದ್ದವು. ಆದರೆ 14 ವರ್ಷ 23 ದಿನಗಳಲ್ಲೇ IPLನಲ್ಲಿ ಆಡಿ ಅತಿ ಕಿರಿಯ ವಯಸ್ಸಿನಲ್ಲೇ IPLಗೆ ಕಾಲಿಟ್ಟಂತಹ ದಾಖಲೆಯನ್ನು ಸೂರ್ಯವಂಶಿ ತಮ್ಮದಾಗಿಸಿಕೊಂಡಿದ್ದಾರೆ. ಮೊದಲ ಬಾಲ್ನಲ್ಲೇ ಸಿಕ್ಸ್ ಬಾರಿಸಿ IPL career ಆರಂಭಿಸಿದಂತಹ ಆಟಗಾರರ ಪಟ್ಟಿಗೆ ಸೂರ್ಯವಂಶಿ ಸೇರಿದ್ದಾರೆ. ಆಸ್ಟ್ರೇಲಿಯಾದ ರಾಬ್ ಕ್ವಿನಿ, ಕೆರಿಬಿಯನ್ನ ಕೆವಿನ್ ಕೂಪರ್, ವೆಸ್ಟ್ ಇಂಡೀಸ್ ಆಟಗಾರರಂತಹ Andre Russell, Carlos Brathwaite, Javon Seales, ಭಾರತದ ಆಟಗಾರರಂತಹ ಅನಿಕೇತ್ ಚೌಧರಿ, ಸಮೀರ್ ರಿಜ್ವಿ, ಸಿದ್ದೇಶ್ ಲಾಟ್, ಶ್ರೀಲಂಕಾದ ಮಹೇಶ್ ತೀಕ್ಷಣ ಇವರು IPLಗೆ ಕಾಲಿಟ್ಟಂತಹ ಮೊದಲ ಪಂದ್ಯದಲ್ಲಿ ಮೊದಲ ಬಾಲ್ನಲ್ಲೇ ಸಿಕ್ಸ್ ಬಾರಿಸಿದಂತಹ ಆಟಗಾರರು. ಈ ಪಟ್ಟಿಗೆ ಹೊಸ ಸೇರ್ಪಡೆಯಾದವರು ವೈಭವ್ ಸೂರ್ಯವಂಶಿ. ನವೆಂಬರ್ನಲ್ಲಿ ನಡೆದಂತಹ IPL ಹರಾಜಿನ ವೇಳೆ ಸೂರ್ಯವಂಶಿ ಅವರನ್ನು 1.1 ಕೋಟಿ ರೂಪಾಯಿಗೆ ಆರ್‌ಆರ್ ಖರೀದಿಸಿತ್ತು. ಆಸ್ಟ್ರೇಲಿಯಾ ವಿರುದ್ಧ ಅಂಡರ್-19 ಟೆಸ್ಟ್ ಕ್ರಿಕೆಟ್ನಲ್ಲಿ ಸೂರ್ಯವಂಶಿ 58 ಎಸೆತಗಳಲ್ಲಿ ಶತಕ ಬಾರಿಸಿದ್ದನ್ನು ಆರ್‌ಆರ್ ಗಮನಿಸಿತ್ತು. ಕ್ರಿಕೆಟ್ ಕೆರಿಯರ್ನಲ್ಲಿ ದಾಖಲೆಗಳನ್ನು ಬರೆಯುವ ಸೂಚನೆಗಳನ್ನು ನೀಡಿರುವಂತಹ ವೈಭವ್ ಸೂರ್ಯವಂಶಿಗೆ ಮತ್ತಷ್ಟು ಅವಕಾಶಗಳು ಸಿಗಲಿ ಎಂಬುದು ಅವರ ಆಟವನ್ನು ನೋಡಿದಂತಹ ಕ್ರಿಕೆಟ್ ಪ್ರೇಮಿಗಳ ಆಶಯ. ಈ ಸೋಷಿಯಲ್ ಮೀಡಿಯಾ ತುಂಬ ಈಗ ವೈಭವ್ ವೈಬ್ರೇಷನ್. ಸೋಮವಾರ ಸೂರ್ಯವಂಶಿಯ ಸ್ಫೋಟಕ ಬ್ಯಾಟಿಂಗ್ನಿಂದಾಗಿ RCB ಅಭಿಮಾನಿಗಳು ಕೂಡ ಬಹಳ ಖುಷಿಯಾಗಿದ್ದಾರೆ. ಇದಕ್ಕೆ ಎರಡು ಕಾರಣಗಳಿವೆ. ಒಬ್ಬ ಬಾಲಕ ಅದ್ಭುತವಾಗಿ ಆಟವಾಡಿದಂತಹ ಸಂದರ್ಭದಲ್ಲಿ ಸಹಜವಾಗಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾಗಿದೆ. ಇನ್ನೊಂದು ಕಾರಣ, ಗುಜರಾತ್ ಟೈಟನ್ಸ್ ಗೆದ್ದಿದ್ದರೆ ಪಾಯಿಂಟ್ಸ್ ಟೇಬಲ್ನಲ್ಲಿ ಅಗ್ರಸ್ಥಾನದಲ್ಲಿರುವಂತಹ RCBಗೆ ಸಮಸ್ಯೆ ಆಗ್ತಾ ಇತ್ತು. ಹೀಗಾಗಿ ಆರ್‌ಆರ್ ಗೆದ್ದದ್ದು RCBಗೆ ಒಳ್ಳೆಯದಾಯಿತು. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.